ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha volgs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ಮಿನಿ ಬ್ಲಾಗ್ ಬಂದು ಬುಧವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಬೆಳಗಿನ ಟಿಫನಿಗೆ ಏನಪ್ಪ ಮಾಡೋದು ಅಂತ ಹೇಳಿದರೆ, ಮಕ್ಕಳು ಹೇಳಿದರು ದೋಸೆನೇ ಬೇಕು ಅಂತ ಹೇಳಿ. ಹಾಗಾಗಿ ಅವ್ರಿಗೆ ಒಂದು ಟಿಫನಿಗೆ ದೋಸೆನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ನಾನು ಬೇಗ ಎದ್ದಿರೋದ್ರಿಂದ ಪಲ್ಯ ಮತ್ತು ಚಟ್ನಿನ ಮಾಡಿಟ್ಕೊಬಿಡೋಣ ಅವ್ರು ಎದ್ದೇಳೋ ಅಷ್ಟೊತ್ತಲ್ಲಿ. ಅವನಿಗೆ ಸ್ವಲ್ಪ ಟೆಸ್ಟ್ ನಡೀತಾ ಇದೆ, ಅವನಿಗೂ ಸ್ವಲ್ಪ ಓದಿಸ್ಬೇಕಾಗಿತ್ತು. ಹಾಗಾಗಿ ಒಂದು ಪಲ್ಯ ಮತ್ತು ಚಟ್ನಿನ ಮಾಡಿಟ್ಬಿಟ್ಟಿದ್ದೆ ಅವನು ಎದ್ದೇಳೋ ಅಷ್ಟೊತ್ತಲ್ಲಿ. ಇನ್ನು ಅವನು ಎದ್ದಿದ್ದಾದಿದ್ದಾಗಿದ್ದಾದಮೇಲೆ ಅವನಿಗೆ ಸ್ವಲ್ಪ ಓದಿಸ್ಬೇಕು, ಹಾಗಾಗಿ ಅವನಿಗೆ ಓದಿಸ್ತಾ ಕೂತ್ಕೊಂಡೆ. ಇನ್ನು ಅವನು ಎಲ್ಲ ಓದಿದ್ದೆಲ್ಲ ಆಗಿದ್ದಾದಮೇಲೆ ಇಬ್ಬರಿಗೂ ಹೇಳಿಸಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇನ್ನು ಅವರು ಟಿಫನ್ಗೆ ದೋಸೆ ಹಾಕ್ಕೊಡೋಣ, ಇನ್ನು ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಬೇಕಂತ ಹೇಳಿ ಇನ್ನು ದೋಸೆನೂ ಕೂಡ ಹಾಕಿಟ್ಟೆ. ಇನ್ನು ಪಲ್ಯ ಮತ್ತು ಚಟ್ನಿ ಆಗಿರೋದ್ರಿಂದ ತುಂಬಾ ಈಸಿ ಆಗಿತ್ತು. ಇನ್ನು ಟೈಮ್ ಕೂಡ ಇದ್ದಿದ್ದರಿಂದ ಏನಪ್ಪ ಅಂತ ಹೇಳಿದರೆ, ಸ್ನ್ಯಾಕ್ಸ್ ಏನು ಮಾಡೋದು, ಫ್ರೂಟ್ಸೇ ಕೊಡೋದು ಬೇಡ ಡೈಲಿ ಅಂತ ಹೇಳಿಬಿಟ್ಟು ಈ ಒಂದು ಕಮಲಾ ಬೀಜನ ಕೊಟ್ಟಿದ್ದೆ ಮಕ್ಕಳಿಗೆ. ಈ ಒಂದು ಕಮಲಾ ಬೀಜ ಅಂದರೆ ಮಕ್ಕಾನ್ಸ್ ಅಂತ ಹೇಳಿ ಇರುತ್ತಲ್ಲ, ಆ ಒಂದು ಮಕಾನ್ಸ್ನ ಮಕ್ಕಳಿಗೆ ಕೊಡೋದ್ರಿಂದ ಪೌಷ್ಟಿಕಾಂಶನೂ ಕೂಡ ಹೆಚ್ಚಾಗುತ್ತೆ ಮತ್ತು ಬ್ರೈನ್ ಡೆವಲಪ್ಮೆಂಟು ಕೂಡ ಹೆಚ್ಚಾಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಮಕಾನ್ಸು. ಏನು ಆ ಥರ ಏನು ಮಕ್ಕಳು ತಿನ್ನಲ್ಲ ಅಂತ ಏನು ಸಪ್ಪೆ ಸಪ್ಪೆ ಏನು ಅನ್ಸಲ್ಲ. ಸಪ್ಪೆ ಸಪ್ಪೆ ಅಂತ ಅನಿಸಿದರೆ ನೋಡಿ, ಈ ರೀತಿ ಒಂದು ಪಾಪ್ಕಾರ್ನ್ ರೀತಿಯಲ್ಲಿ ಫ್ರೈ ಮಾಡಿಕೊಡೋದ್ರಿಂದ ತುಂಬಾ ಇಷ್ಟ ಆಗುತ್ತೆ. ಈ ಒಂದು ಮಕಾನ್ಸಲ್ಲಿ ಒಂದು ಹೆಲ್ತಿ ಆದ ಒಂದು ಉಂಡೆನೂ ಸಹಿತ ಮಾಡ್ಬೋದು. ಎಲ್ಲ ಹೆಲ್ದಿ ಫ್ರೂಟ್ಸ್ನ ಹಾಕಿಬಿಟ್ಟು, ಅಂದರೆ ಡ್ರೈ ಫ್ರೂಟ್ಸು ಅನ್ನೋದನ್ನು ಹಾಕಿಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಮಕಾನ್ಸ್ನ ನಾನು ಒಂದು ಸ್ವಲ್ಪ ಬಾಣಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು, ಇಲ್ಲ ತುಪ್ಪನ ಹಾಕಿದರೆ ಇನ್ನೂ ಉತ್ತಮ. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕಿ ಫ್ರೈ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಹೊತ್ತು ಆರಲಿ ಅಂತ ಹೇಳಿ. ಇನ್ನು ಲಂಚ್ ಬಾಕ್ಸಿಗೆ ನಾನು ಚಟ್ನಿ ಮತ್ತು ಪಲ್ಯ ಮಾಡಿಟ್ಟಿದ್ನಲ್ಲ, ಅದನ್ನೇ ಹಾಕಿ ಅಂತ ಮಕ್ಕಳು ಕೂಡ ಇಷ್ಟಪಡ್ತಿದ್ರು. ಇನ್ನು ಚಟ್ನಿ ಇನ್ನೊಂದು ಬಾಕ್ಸ್ ಸಪ್ರೇಟ್ ಮಾಡೋದು ಬೇಡ ಅಂತ ಹೇಳಿ ನಾನು ಟಿಫನ್ ಬಾಕ್ಸಲ್ಲೇ ಒಂದು ಸಣ್ಣದೊಂದು ಬೌಲ್ ಇಟ್ಬಿಟ್ಟು ಪಲ್ಯನ ಸೈಡ್ಗೆ ಹಾಕಿ ಚಟ್ನಿನೂ ಕೂಡ ಒಂದು ಬೌಲಿಗೆ ಹಾಕಿ ಪ್ಯಾಕ್ ಮಾಡಿಬಿಟ್ಟು ಈ ಒಂದು ಹೆಲ್ದಿ ಮಕಾನ್ಸ್ನ ಅವರಿಗೆ ಸ್ನ್ಯಾಕ್ಸ್ ರೀತಿಲಿ ಇವತ್ತು ಕೊಟ್ಟಿದ್ದೀನಿ. ನಾವು ಡೈಲಿ ಆ ಮಕ್ಕಳಿಗೆ ಫ್ರೂಟ್ಸ್ ಕೊಡ್ತಾನೇ ಇದ್ದರೆ ಅವರಿಗೂ ಕೂಡ ಬೇಜಾರಾಗುತ್ತೆ. ಈ ಥರನೂ ಒಂದು ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಯಿಂದ ಸ್ನ್ಯಾಕ್ಸ್ನ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ದಿಯಾಗೂ ಸಹಿತ ಇರುತ್ತೆ. ಇನ್ನು ಅವ್ರದ್ದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ರು, ಡ್ರೆಸ್ ಹಾಕೊಳ್ಳೋದೆಲ್ಲ ಟಿಫನ್ ಮಾಡಿಕೊಂಡು ಇನ್ನು ಗೋಕುಲ್ನ ಡ್ರಾಪ್ ಮಾಡಿಬಿಟ್ಟು ಇಬ್ಬರನ್ನೂ ಒಂದೇ ಸರಿ ಡ್ರಾಪ್ ಮಾಡೋಣ ಅಂತ ಹೇಳಿ ಕುಶಾಲ್ಗೂ ಕೂಡ ಆನ್ the way ಬರ್ತಾ ಅವನು ಕೂಡ ಡ್ರಾಪ್ ಮಾಡಿ ಇನ್ನು ನಾನು ಕೂಡ ಮನೆಗೆ ಬಂದೆ. ಇನ್ನು ನಾನು ಮನೆಗೆ ಬಂದಿದ್ದಾದಮೇಲೆ ನಾಳೆ ಏನಪ್ಪ ಕೊಡೋದು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಹೆಸ್ರು ಕಾಳು ಮೊಳಕೆ ಕಟ್ಟಿ ಒಂದು ಸಲಾಡ್ ಮಾಡಿಕೊಡಿ ಅಂತ ಹೇಳಿದ್ದ ಗೋಕು. ಹಾಗಾಗಿ ಹೆಸ್ರು ಕಾಳನ್ನು ಕೂಡ ನೆನೆಸಿದ್ದೆ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ.